ನಿಮ್ಮ ಡೌಟ್ಸು, ನಿಮ್ಮ ಕ್ವಶನ್ಸು, ನಿಮ್ಮ ಹಲೋ ಗೈಸ್, ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ನಮ್ಮ ಹೊಸ ವ್ಲಾಗಿಗೆ welcome to you all. So ನಮ್ಮ ಮನೆ ಹತ್ರ ಎಲ್ಲ ಬಾಯ್ಸ್ ಸೇರಿದ್ರು, ಎಲ್ಲ ಫುಲ್
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಬಂದಿದ್ದಾರೆ. ನಮ್ಮ ಬಾಸ್ ಬಂದಿದ್ದಾನೆ ಇವತ್ತು. ನಮ್ಮ ಬಾಸ್ ಇವನು ಮಾಮಿ.
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರ್ಲಿ ಚಿನ್ನ.
How are you ಡಾ?
ಗಡ್ಡೆಲ್ಲ ಉದುರೋಗ್ಬಿಟ್ಟೈತೆ.
ಹೆಂಗಿದ್ಯಾ ಮಾಮ?
ಸೂಪರ್ ಆಗಿದ್ದೀನಿ guys.
I love you. Boys ಎಲ್ಲ ಬಂದಿದ್ರು, ಏನೋ ತಿಂತಾ ಇದ್ದಾರೆ.
ಗೇ ಕಪಲ್ಸ್ ಆಗೋಗ್ಬಿಟ್ಟವ್ರು ಇಬ್ರು.
ಏನದು? ಅಳ್ಸ್ಲನ್ನು, Jack fruit.
ಅದು ಪೃಥ್ವಿ ತಂದ್ಕೊಟ್ಟಿರೋದು. Thanks Prithvi,
ಯಾರು ತಂದು ಕೊಟ್ಟಿದ್ದು? ಯಾರು ತಂದು ಕೊಟ್ಟಿದ್ದು?
Thanks aunty ಅದು ಕೊಟ್ಟಿದ್ದಕ್ಕೆ.
ಹಾಂ, ನಮ್ಮ ಫ್ರೆಂಡ್ಸ್ಗೆ ಕೊಟ್ಟಿದ್ದಕ್ಕೆ thanks ಹೇಳು.
ನನ್ಗೆ ಇಷ್ಟ ಆಗಿದ್ದು ಇದೊಂದೇ ಗಾಯ್ಸ್, ಬೀಜ.
ಹಾಂ,
Thank you so much aunty.
So ಇವಾಗೆಲ್ಲ ಸೇರಿದ್ದೀವಿ. ಇವಾಗ ಆಚೆ ಹೋಗಕ್ಕೆ ಪ್ಲ್ಯಾನ್ ಹಾಕಿದ್ದೀವಿ.
ತಿನ್ನಕ್ ಹೋಯ್ತೀವಿ
ಸೊ ಬನ್ನಿ ಹೋಗೋಣ.
99 variety ದೋಸಾಗ ಹೋಗ್ತೀವಿ ಮತ್ತೆ.
ಮತ್ತೆ
ನೋಡಿ ಗೈಸ್, ನಮ್ಮ ಬ್ಲಾಗ್ ನೋಡ್ತಾ ಶಿವನ್ ಮೇಲೆ ಊಟ ತಿಂತಾ ಇದೀವಿ.
ಗಾಯ್ಸ್. ಈಗ ಹೋಗ್ತಾ ಇದೀವಿ. ಇದು ಯಾವ ರೋಡು ಅಂತ ಗೊತ್ತಿಲ್ಲ, ಒಟ್ಟಲ್ಲಿ ಹೋಗ್ತಾ ಇದೀವಿ.
ಅಷ್ಟೇ ಗೈಸ್, ನೋಡ್ಬೋದು ದೋಸೆ.
ಬ್ಯೂಟಿ ಮಸ್ತಾಗಿದೆ ದೋಸೆ. ಗೈಸ್, ಇಲ್ಲಿ 99 ವೆರೈಟಿ ದೋಸೆ ಹತ್ರ ಬಂದಿದ್ವಿ. ಇಲ್ಲಿ ಒಂಥರ ನಮ್ಮ ಡೈಲಿ ಇದು ಅಡ್ಡ ಆಗ್ಬಿಟ್ಟಿದೆ. ಇಲ್ಲೇ ಬರ್ತೀವಿ, ಇಲ್ಲೇ ತಿಂತೀವಿ, ಎಲ್ಲ ಇಲ್ಲೇ ಮಾಡ್ತೀವಿ. ಇದೊಂಥರ ಡೈಲಿ ಅಡ್ಡ ಆಗ್ಬಿಟ್ಟಿದೆ.
ದುಡ್ಡಿಲ್ಲ ಅಂದ್ರು ಎಲ್ಲ ಎಷ್ಟೆಷ್ಟು ಜೋಡಿಸ್ಕೊಂಡು ತಿಂತಾ ಇದೀವಿ.
ಹಾಂ, ದುಡ್ಡಿಲ್ಲ ಅಂದ್ರೂ ಪರವಾಗಿಲ್ಲ, ಒಬ್ಬ 30, ಒಬ್ಬ 50, 100 ರೂಪಾಯಿ ಎಷ್ಟಾಯ್ತೋ ಅಷ್ಟು ಹಾಕ್ಕೊಂಡು ಬಂದು ಅಟ್ಲೀಸ್ಟ್ ತಿನ್ಬಿಟ್ಟು ಟೈಮ್ ಪಾಸ್ ಮಾಡೇ ಮಾಡ್ತೀವಿ.
ಯಾವ್ದೋ ಅಣ್ಣ ಇದ್ರು ಪಾಪ, 40 ರೂಪಾಯಿ ಡಿಸ್ಕೌಂಟ್ ಮಾಡಿಸ್ಕೊಟ್ರು.
ಹಾಂ, 40 ರೂಪಾಯಿ ನಾವು ಡೈಲಿ ಕಸ್ಟಮರ್ ಅಂತ 40 ರೂಪಾಯಿ ಕಮ್ಮಿ ಮಾಡಿಸ್ಕೊಡ್ತವ್ರೆ. ಒಳ್ಳೆ ಸೈಕಾಗಿದೆ ಇದು. ನೋಡಿ, ನಮ್ಮ ಬಾಯ್ಸ್ ಎಲ್ಲ ಇಲ್ಲೇ ಬಂದ್ಬಿಟ್ಟು ತಿಂತೀವಿ. ಒಳ್ಳೆ ಅಡ್ಡ. ನಮ್ಮ ಬಾಸು ಅವ್ರ ಅಮ್ಮ ಹತ್ರ ಮಾತಾಡ್ತಿದ್ದಾನೆ.
ಝೂಮ್ ಆಗಲ್ಲ.
ಹಾಂ, ಇಲ್ಲಿ ನಮ್ಮ ಅಣ್ಣ ಅಲ್ಲೇ ವೀಡಿಯೋ ಇಟ್ಕೊಂಡು ನಿಂತ್ಕೊಬಿಟ್ಟವನೆ. ಇಲ್ಲಿ ನೋಡಿ, ನಮ್ಮ ಅಣ್ಣ ಮನೆಗೆ ಹೋದ್ಮೇಲೆ ಟ್ರೈ ಮಾಡ್ತೀಯ
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ತಾನೆ. ಇಲ್ಲೇ ವೀಡಿಯೋ ಇಟ್ಕೊಂಡು ನಿಂತ್ಕೊಬಿಟ್ಟಿದ್ದ. Hi bro, hi bro, hi bro, hi ಮಚ್ಚ.
ಇಟ್ಬಿಡು ಮಕ್ಕದೊಳಗಡೆನೆ, ಇಟ್ಬಿಡು ಒಳಗಡೆ.
ಮಾಮಿ
ಆಯ್ ಬ್ರೋ, ದೋಸೆ ಸಕ್ಕತ್ತಾಗೈತೆ.
ಇವತ್ತೊಂಥರ ನಮಗೆ ಸ್ಪೆಷಲ್ ಡೇ. ನಮ್ಮ ಜೊತೆ ನಮ್ಮ Gautam Kashyap, new member ಅಲ್ಲ, ಹಳೆ ಮೆಂಬರ್.
New member
ಇವನಿಗೆ ನಾವು ಸ್ವೀಟ್ ಆ್ಯಂಡ್ ಕ್ಯೂಟ್ ಆಗಿ ಮಾಮಿ ಅಂತ ಕರಿತೀವಿ, Nick name.
ಆದ್ರೆ ಮಾತಾಡ್ತಿರ್ಲಿಲ್ಲ ಇವತ್ತು. Sweet and cute.
So ಇವತ್ತಿಂದ ನಮ್ಮ ಮಾಮಿ
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ!
ಜೊತೆ ಸೇರಾದ್ಮೇಲೆ ನನಗೆ ಹೊಸ
ನಿಮ್ಮ ಫ್ಯಾನ್ಸ್ ಇದ್ದಾರೆ, ನಿಮ್ಮ ಫ್ಯಾನ್ಸ್ಗೆಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ನಮ್ಮ ಫ್ಯಾನ್ಸ್ಗೆಲ್ಲ ಇಷ್ಟೇ ಹೇಳೋದು ನಾನು, ಈ ಥರ ವೀಡಿಯೋಸ್ಗಳನ್ನ ಡೈಲಿ ಬಿಡ್ತಾ ಇರ್ತೀವಿ, ನೀವು ಕಾಯ್ತಾ ಇರಿ.
ದೋಸೆ ಬಂತಂತೆ.
ದೋಸೆ ಬಂತಂತೆ, ಆಮೇಲೆ ಮಾತಾಡ್ತೀನಿ.
ದೋಸೆ ಬಂತಂತೆ, ತಿನ್ನೋಣ.
ಗೈಸ್, ದೋಸೆ ತಿನ್ಬಿಟ್ಟು ಈಗ ಹೋಯ್ತಾ ಇದೀವಿ. ಯಾರಾದ್ರು ಭಟ್ರ ನೋಡ್ಕೊಂಡು.
ನಾವು ಎಲ್ಲ ತಿನ್ಬಿಟ್ಟು ಇವಾಗ ಹೋಗ್ತಾ ಇದೀವಿ ರೋಡಲ್ಲಿ ಫುಲ್ಲು. ಅಮ್ಮ, ನಮ್ಮ ಮಾಮಿ ಸುಪ್ರೀತು ಶಮಂತ್ ಒಂಟಿ ರೋಡಲ್ಲಿ ನಾವೆಲ್ಲ ಹೋಗ್ತಾ ಇದೀವಿ. ಏನ್ ಮಾಡ್ಬೇಕಂತ ಗೊತ್ತಿಲ್ಲ, ಆದ್ರೂ
ನೀರ್ ಹಾಕೊಂಡಂಗ್ ಕುಡಿದು ಬಿಟ್ಟವನೆ.
ಸುಮ್ನೆ ಹೋಗ್ತಾ ಇದೀವಿ. ನಮ್ಮ ವ್ಲಾಗ್ನ ನೀವು ನೋಡ್ತಿದ್ದೀರಾ, ಖುಷಿ ಪಡಿ, ಚೆನ್ನಾಗಿದೆ. ನಮ್ಮ ಅಕ್ಕ ಸಿಕ್ಕಿದ್ದಾರೆ.
ಹಲೋ, ಓ ಹೆಣ್ಮಗು ಹೆಣ್ಮಗು ಓ
ಅವರ್ ಮಾತಾಡ್ತಾರೆ. ಹಾಯ್ ಅಭಿನ, ಹಾಯ್. ನಮ್ಮ she's so shy in front of camera. ಹೆಂಗಿತ್ತು ವ್ಲಾಗ್? ನಮ್ಮ ಫ್ಯಾನ್ಸ್ ಎಲ್ಲ.
ಇವರು ನಮ್ಮ ಕ್ಲಾಸ್ ಟಾಪರು.
ಸ್ಟೇಟಿಗೆ ಫಸ್ಟ್ ರ್ಯಾಂಕ್.
ಸ್ಟೇಟಿಗೆ ಫಸ್ಟ್.
ಸ್ಟೇಟ್ಗೆ ಲಾಸ್ಟ್ ಇಂದ ತೆಗೆದು ನೋಡಿದ್ರೆ ಫಸ್ಟ್ ರ್ಯಾಂಕ್.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು.
ಏನಿಲ್ಲ, ಅವರೆಲ್ಲ ಸುಳ್ಳು ಹೇಳ್ತಾರೆ ಮತ್ತೆ ನಮಗೆ.
ನಮ್ಮ ಬಾಸ್ ಇವರೆಲ್ಲ.
ನಾನೇ ಹೆಡ್, ನಾನು ಅವರೆಲ್ಲ.
ಕನ್ನಡದಲ್ಲಿ ಹುಡುಗಿರ
ಆಕ್ಚುಲಿ ಇವಳೇ ಎಡಿಟ್ ಮಾಡ್ಕೊಡ್ತಾರೆ ಎಲ್ಲ ವಿಡಿಯೋಸು.
ನಾನೇ ಅವ್ರಿಗೆ ಹೇಳ್ಕೊಟ್ಟಿದ್ದು, ನಾನೇ ಗುರು.
ನಮ್ಗೆ ಹೇಳ್ಕೊಡ್ತಿರೋದು ಎಡಿಟಿಂಗ್ ಮಾಡೋಕ್ಕೆಲ್ಲ ಇವಳೇ.
ಅವಳಲ್ಲ, ನಾನು.
ಇಲ್ಲಿ ನಾಯಿ ಕ್ವಾಟ್ಲೆ ಕೊಡ್ತಾ ಇದ್ದಾನೆ ಪೃಥ್ವಿ. ಬೊಗಳದೆ ನಿಲ್ಸು ತಗೋ ಅದು.
ಇಲ್ಲಿ ನೋಡಿ, ಎರಡು ನಾಯಿಗಳು ಹೆಂಗಾಡ್ತವೆ.
ಒಂದ್ ಕಡೆ ಎಲ್ಲ ಏನಾದ್ರೂ ಒಂದ್ ಕಿತಾಪತಿ ಮಾಡ್ತಾ ಇರ್ಬೋದು.
ಸೊ ಗೈಸ್, ಎಲ್ಲ ಸ್ಕೂಲ್ ಹತ್ರ ಮೆಮೊರೀಸ್ ಎಲ್ಲ ನೋಡ್ಕೊಂಡು ಎಲ್ಲ ಬಂದ್ವಿ.
ಮೆಮೊರೀಸ್ ನೋಡ್ಕೊಂಡು.
ಏನೋ ಒಂದು ಎಲ್ಲ ಮುಗೀತು.
ಇದಕ್ಕೆ ಹಾಕಿದ್
ಗೌತಮ್ ಅವ್ರ ಅಪ್ಪನೂ ಫೋನ್ ಮಾಡ್ತವ್ರೆ, ನಮ್ಮ ಅಮ್ಮನೂ ಫೋನ್ ಮಾಡ್ತವ್ರೆ. ಸೊ ಮನೆಗೆ ಹೋಗ್ಬೇಕು, ಟೈಮ್ ಆಯಿತು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಈ ವ್ಲಾಗ್ ಚೆನ್ನಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಮಾಡಿ.
ಕಮೆಂಟ್ ಮಾಡಿ ಮತ್ತೆ share.
Comment ಮಾಡಿ ಹೆಂಗಿದೆ ಅಂತ. ಸೊ ನಮಗೆ ನಿಮ್ಮ ಕಾಮೆಂಟ್ಸಿಂದ ಗೊತ್ತಾಗುತ್ತೆ ಏನೇನು ಇಂಪ್ರೂವ್ಮೆಂಟ್ಸ್ ಮಾಡ್ಬೇಕು, ಏನೇನು ಮಾಡ್ಬೇಕಂತ.
ನೆಕ್ಸ್ಟ್ Q&A video ಬರುತ್ತೆ.
ಹಾಂ, Q&A ಹಾಕ್ತೀವಿ.
ಆಯ್ತು, ಆಮೇಲೆ?
ನಿಮ್ದು ಏನೇನು ಕ್ವಶನ್ಸ್ ಇದೆ ಎಲ್ಲ ಕೇಳಿ, ನಾವು we are ready to answer. ಎಲ್ಲ ರೆಡಿ ಇದ್ದೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್ ಬಾಯ್ ಯೋ ಗೈಸ್.
ಬಾಯ್.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.